ನಾನ್ರಿ ಲಲ್ಲಿ. ನರಸಿಂಹಣ್ಣವ್ರಿಗೆ ಜೈ. ಬರ್ರಿ ಏ ಮಕ್ಕಳೆಲ್ಲ ಬರ್ರಿ. ನರಸಿಂಹಣ್ಣವ್ರಿಗೆ, ನರಸಿಂಹಣ್ಣವ್ರಿಗೆ ಜೈ, ನರಸಿಂಹಣ್ಣವ್ರಿಗೆ ಜೈ, ಜೈ ನರಸಿಂಹಣ್ಣವ್ರಿಗೆ ಜೈ.
ಜೈ.
ಯುವರತ್ನ ಒಂದು ನಮ್ಮ ಬಡವರ ಬಂಧು, ಧನಶೂರ ಕರ್ಣ, ಅನಂತ ಮಾಣಿಕ, ಅನಂತ ನಾನಕ, ವಿನ್ನಾದ ಮಾಣಿಕ, ಇಂತಾರು ಸುಂದಿಕ, ಸಿಂಹಾರ ಸಿಂಹ, ರಾಜನೂರು ಗಂಡು, ಸಿಂಧು ಸಿಂಧಾರ ಪೆಂದು, ಸಿಂಧೂರ ಗಂಡು, ಕಂಡಾರ ಗಂಡು, ಸಿಂಹಾದ್ರಿ ಸಿಂಹ, ರಾಜನರಸಿಂಹ, ನರಸಿಂಹ, ಸಿಂಹಾದ್ರಿ ಸಿಂಹ, ರಾಜ ನರಸಿಂಹಣ್ಣಂಗೆ ಜೈ. ಬರ್ರಿ ಇಲ್ಲಿ ಮಕ್ಕಳೆಲ್ಲ ಮುಂದಕ್ಕೆ. ನರಸಿಂಹಣ್ಣಂಗೆ, ನರಸಿಂಹಣ್ಣವ್ರಿಗೆ ಜೈ. ಅಣ್ಣ.
ಇದು ನಾವು ನಾವು ಹೋಗ್ಬೇಕಾಯ್ತು ಸ್ವಾಮಿ ಇವತ್ತು. ಎಲ್ಲ ಇದು ಚಿಕನ್ ಅಂಗಡಿ ತಾವ್, ಮಟನ್ ಅಂಗಡಿ ತಾವ್, ಎಲ್ಲಾ ತಾವು ರಶ್. ನಾವ್ ಇವತ್ತು ಹೋಗ್ಬೇಕಾಯ್ತು, ನಾವು ಜೈ ಅನ್ಬೇಕಾಯ್ತು ಸ್ವಾಮಿ. ಇವತ್ತೆಲ್ಲ ಅಂಬೇಡ್ಕರ್ ಇದೆ ಅಂತೆ.
ಹಾ.
ಓ ಎಲ್ಲ ರಶ್ ಅಂಗಡಿಗಳು ತಾವಲ್ಲ, ಅದಕ್ಕೆ ಜೈ ಜೈ ಅಂತಿದ್ರು ಇಲ್ಲಿ ಪಂಚಾಯತಿ ತಾವೆಲ್ಲನ.
ಹೌದಾ? ನಾವು ನರಸಿಂಹಣ್ಣ, ನಾವು ನಿಮ್ಮ ಅಭಿಮಾನಿ ಆಗ್ಬಿಟ್ಟಿದ್ದೀವಣ್ಣ.
ಯಾರು ಹೇಳಿ ನಮ್ಮನ್ನ ಜೈ ಅಂದಿದ್ದು?
ನಾ ನರಸಿಂಹಣ್ಣವ್ರಿಗೆ
ಅಲ್ಲ ನಾನು
ಬಡವರ ಬಂಧು, ದೀನ ದಲಿತರ ಆಶಾ ಕಿರಣ, ದಾನಶೂರ ಕರ್ಣ, ಮಾರಿ ಒಂದ ಹೆಂಗಸ್ರುಗಳಿಗೆಲ್ಲ ಹೆಲ್ಪ್ ಮಾಡೋದ್ಕಂತ ದಾನಶೂರ ಕರ್ಣ. ಸಂಘ ಕಾಸಿಲ್ದೆ ಕೊಡುತ್ತೆ, ಊಟ ಕಾಸಿಲ್ದೆ ಕೊಡುತ್ತೆ ಎಲ್ಲ. ನರಸಿಂಹಣ್ಣ ಬಡವ್ರಿಗೆಲ್ಲ ಒಳ್ಳೇದ್ ಮಾಡುತ್ತೆ. ಅವ್ರು ಒಳ್ಳೇದಾಗ್ಲಿ, ದೇವ್ರು ನೂರ ಎರಡು ವರ್ಷ ಬದುಕ್ಸ್ಲಿ ಅವ್ರಿಗೆ. ಅವ್ರಿಗೆಲ್ಲ ಫೋನ್ ಮಾಡ್ಲಿ. ರತ್ನಮ್ಮನೆಲ್ಲ ಮಡಿಕೊಂಡೈತೆ, ಅವ್ರನ್ನೆಲ್ಲ ಒಳ್ಳೇದ್ ಮಾಡ್ಲಿ, ಎಲ್ಲ ಒಳ್ಳೇದ್ ಮಾಡ್ಲಿ, ಒಳ್ಳೇದ್ ಮಾಡ್ಲಿ.
ನೀವು ಯಾರು ಗೊತ್ತಾಗಲ್ಲ ಸ್ವಾಮಿ.
ನಾವು ನಿಮ್ಮ ಅಭಿಮಾನಿ ರಂಗಸ್ವಾಮಿ, ರಂಗಸ್ವಾಮಿ, ರಂಗಸ್ವಾಮಿ.
ನಾವು ಅಂಬೇಡ್ಕರ್ ಜಯಂತಿದು ಮಾಡಿರಲ್ಲ, ಅವರು ಮಾಡ್ಯಾರ ಅಂತಿದ್ದು ಸ್ವಾಮಿ, ನನಗೆ ಅಂತ ಗೊತ್ತಾಗಲ್ಲ.
ಇಲ್ಲ ಇಲ್ಲ, ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಅದನ್ನ ನಾಟಕ ನಾಟಕ ಸೇರಿ ನೋಡಿ ಸಖತ್ತಾಗೈತೆ ಸ್ವಾಮಿ ಕಂಠ ನಿಮ್ದು. ನಾಟಕನ ಸೇರಿ ಅದನ್ನ ಹೆಚ್ಚೋಳು ಒಳ್ಳೆ ಕಂಠ ಐತೆ ಸ್ವಾಮಿ. ನೀವು ಯಾವ ಊರರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರರು? ಊಹು ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವ್ರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಯಕ್ಷಗಾನಕ್ಕೆ ಚೆನ್ನಾಗೈತಿ ಇದು ಕಂಠ, ಯಕ್ಷಗಾನ. ಇದು ಆ ಕಡೆಗೆ ನಾಟಕಗಳು ಇವಲ್ಲ ಯಕ್ಷಗಾನ.
ಯಕ್ಷಗಾನ ಅಲ್ಲ ನಮ್ ಕಡೆ, ನಾಟಕ ಅಲ್ಲ, ಯಕ್ಷಗಾನ. ಯಾವ
ಓ ಓ
ಫಲರಿನೋ ತನಿನೋ ಓ.
ಆ
ಒಬ್ಬೊಬ್ಬೊಬ್ಬ ಲಾಸ್ಟ್ನೇ ಮನೆಗೆ ಹೋಗ್ತಾರ ಸ್ವಾಮಿ. ಅಂದ್ರೆ ಗಂಟ ಕಂಠ ಚೆನ್ನಾಗ್ ಮಾಡಿಕೊಂಡಿದ್ರ, ಆರೋಗ್ಯ ಚೆನ್ನಾಗ್ ಮಾಡಿಕೊಂಡಿದ್ರ ಸ್ವಾಮಿ. ಎಲ್ಲಿ ಅಂತ ಕೂಗ್ತೀರ ನೋಡಿ, ಲಾಸ್ಟ್ನೇ ಮನೆ ಗಂಟ ಕೂಗ್ತೀರ.
ಇಲ್ಲ, ನಮ್ದು ಲಾಸ್ಟ್ ಅಲ್ಲ ಮನೆ, ನಮ್ದು ಮಧ್ಯದಾಗಿರೋದ್ ಮನೆ.
ಅಲ್ಲ, ನಾನು ಇದು ಆರ್ ಮನೆದಾಗ ಹೇಳಿದ್ದು, ಆರ್ ಮನೆ ಮಧ್ಯದಾಗಲ್ಲ, ಇದು ಆರ್ ಮನೆಗೆ ಲಾಸ್ಟ್ನೇ ಮನೆ ಕಪ್ ಮನೆಗೆ ಹೋಗ್ತೀರಾ ಅಂತ ಅಂದೆ ಸ್ವಾಮಿ.
ಕಪ್ಪದಲ್ಲ ನಮ್ದು, ವೈಟ್ ಸಿಮೆಂಟ್ ಹೊಡ್ಸಿದೀವಿ ನಮ್ಮ ಮನೆಗೆ.
ಆ ಮನೆನೆಲ್ಲ ಸ್ವಾಮಿ ಹೇಳಿದ್ ನಾನು. ಇದು ಕಲೆ ಒಳಗೆ ಅದೇ ನಾ ಡ್ರಾಮಕ್ ಸೇರಿದ್ರೆ ಒಳ್ಳೆ ಕಂಠ ಐತೆ, ಲಾಸ್ಟ್ನೇ ಮನೆಗೆ ಕೂಗ್ತೀರಾ. ಮನೆ ಇದು ಆರ್ ಮನೆ, ಒಂದು ಎರಡು ಮೂರು ಅಂತ ಮನೆ ಇರ್ತೈತೆ ಅದ್ರಾಗೆ.
ಹಾ, ತಂದಾನೆ ತಾನ ತಂದನಾನೆ ತಾನ ತಂದಾನೆ ತಾನ ತಂದನಾನೆ ತಾನ ತಂದನಾನ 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 ತಂದನ ತಂದನಾನ ತಂದನಾ.
ಗಂಗಾತೀರ್ಥದಾಗೆ ಕರುಣಾ ಹೋಗಿದಂಗ ಹೋಗ್ತಾರ ಇದು ಸ್ವಾಮಿ. ಏನಾಗ್ಲಿ ನೀವು ಒಂದು ಯಾವ್ದನ ಒಂದ್ ನಾಟಕಕ್ಕೆ ಡ್ರಾಮಕ್ ಸೇರ್ಬಿಡಿ ಸ್ವಾಮಿ, ಖಂಡಿತ. ನಾನ್ ತಮಾಷೆಗಳಲ್ಲ, ನಿಮ್ ಊರ್ ಪಕ್ಕದಾಗಿರೋ ಧರ್ಮಸ್ಥಳದ ಮಂಜುನಾಥಣ್ಣಗೂ ಒಳ್ಳೆ ಕಂಠ ಐತಿ ಸ್ವಾಮಿ. ಅಂದ್ರೆ ಒಂಥರ ತಿಕ್ಲಾಡ್ದಂಗ ಆಡ್ತೀರ ಅಷ್ಟೇ, ಕಂಠ ಚೆನ್ನಾಗೈತಿ.
ಅಲ್ಲ ಅಣ್ಣ,
ಅಲ್ಲ, ಕಂಠ ಮಾತ್ರನ ಹೆಂಗೈತಿ ಗೊತ್ತಾ ಸರ ನೀವು? ಹ್ಮ್ ಹೇಳಿ ಸ್ವಾಮಿ.
ಅಣ್ಣ ನೀ ನಾನ್ ನಿನ್ನ ಅಭಿಮಾನಿ ಅಣ್ಣ.
ಜಾಸ್ತಿ ಹಂಗ್ ಮಾತಾಡ್ಬೇಡಿ ಸ್ವಾಮಿ. ಅಯ್ಯೋ, ಅಭಿಮಾನಿ ಅನ್ನೋದೇನೈತ್ರಿ, ಏನೋ ನಾವು ಅದ್ ಮೊಬೈಲಾಗೆ ನಾವು ಅದ್ ಯಾರೋ ಇನ್ನ ನಮ್ಗೆ ರೇಗ್ಸಿರೋದ್ಕ ಹಂಗ್ ಮಾತಾಡ್ಸಿದ್ ಮಾತಾಡಿದೀನಿ ಸ್ವಾಮಿ. ಅದನ್ ಬಿಟ್ರೆ ನಾನು ಯಾರನ್ನೂ ಆತರ ನಮ್ದು ಕೆಟ್ಟ ಭಾವನೆ ಇಲ್ಲ, ಕೆಟ್ಟ ಮಾತಾಡೋದೇ ಇಲ್ಲ ನಾನು.
ಹೌದಾ
ಹೌದು ಸ್ವಾಮಿ.
ಅಣ್ಣ?
ಓ
ಬರವಿಂದ ಪರಬರಿಂದ
ಬಿಡಿ ಸ್ವಾಮಿ, ಮಧ್ಯಾಹ್ನ ಬಿಸಿಲು ನಮ್ಗೆ ತಲೆ ಹೊಡ್ಕೊಂಡ್ ಮಧ್ಯಾಹ್ನ ಬಿಸಿಲಾಗೆ ಇದು ರಾತ್ರಿನಾಗ ಇವು ಮಳೆ ಯೋಗಕ್ಕೆ ಇದಾಗುತ್ತಲ್ಲ, ರಾತ್ರಿ ಮಳೆ ಯೋಗಕ್ಕೆ ಇದಾಗ್ತಾವ ನೋಡಿ, ಅದು ಆ ತರ ಈಗ ಬಿಸಿಲು ತಲೆ ಹೊಡ್ಕೊಂಡಂಗ ಆಗ್ಬಿಡುತ್ತೆ ನಿಮ್ಮ ಎರಡು ಕಂದ ಕೇಳಿ.
ಹ್ಮ್
ಯಾರ ಯಾವ ಯಾವ ಪಾತ್ರ ಯಾವ ನಾಟಕದಿದ್ದು? ಯಾವ ನಾಟಕ ಸ್ವಾಮಿ?
ರಂಗಸ್ವಾಮಿ
ಅಲ್ಲ, ಯಾವ ನಾಟಕದ್ದು ಅಂದೆ.
ರಂಗಸ್ವಾಮಿ ರಂಗಸ್ವಾಮಿ
ಅದ್ಯಾವ ಇದು ರಂಗಸ್ವಾಮಿ ಅನ್ನೋದು ಯಾವ ಇದ್ರಾಗ ಬರುತ್ತೆ?
ಆ, ಈ ಕಡೆ ಅದೆಲ್ಲೂ ಬರಲ್ಲ, ಇಲ್ಲೇ ಇರುತ್ತೆ,
ಅಲ್ಲ, ಡ್ರಾಮಾ ಯಾವ್ದ್ರಾಗ ಬರುತ್ತೆ ರಂಗಸ್ವಾಮಿ ಅನ್ನೋದು ಅಂತ?
ನಮ್ಮೂರ್ ಕಡೆ ಬರುತ್ತೆ.
ಹಾ, ಏನೋ ಒಳ್ಳೆ ಆರೋಗ್ಯ ಆರೋಗ್ಯವಾಗಿರಿ ಸ್ವಾಮಿ, ಕಾಪಾಡ್ಕೊಳ್ಳಿ, ಕಲೆಗೆ ಬೆಲೆ ಕೊಟ್ಕೊಂಡಿರಿ. ಆಮೇಲೆ ನೀವು ಕಾರ್ಯ ಇದು ಹೊಟ್ಟೆಪಾಡಿಗೆ ಏನ್ ಮಾಡ್ತೀರಾ?
ಅದೇ ಹಾಡು.
ಹಾಡು
ಹ್ಮ್
ಇದೇನು ಹಾಡು ಅಂದ್ರೆ ಭಿಕ್ಷಿದಾರ?
ಅದೇ ತಂದನ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನು ತಂದನಾನೆ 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 ತಂದನಾನು ತಂದನಾನು ತಂದನಾನೆ ತಂದನಾನು ತಂದನಾನು ತಂದನಾನೆ ತಂದನಾನು ತಂದನಾನು ತಂದನಾನೆ.
ಒಂಚೂರು ಇದನ್ನ ಇದನ್ನ ಟೈಟ್ ಮಾಡ್ಕೇಳಿ ಇದನ್ನ. ಹಲೋ ಇದನ್ನ ಟೈಟ್ ಮಾಡ್ಕೇಳಿ ಒಂಚೂರು.
ಹಲೋ,
ನಟ್ ನಟ್ರು ತಬ್ಲ ಲೂಸ್ ಆಗಿರಂಗೈತೆ.
ಎಲ್ಲಿ?
ತಬ್ಲ ಲೂಸ್ ಆಗಿರಂಗೈತೆ, ದಬ್ ದಬ್ ಅಂತೈತೆ ನೋಡಿ. ಇದು ಟೈಟ್ ಮಾಡ್ಕೇಳಿ ತಬ್ಲ. ಇದು ಒಂದ್ ಬೆಂಕಿ ಗಡ್ಡಿ ಕೇಳ್ರಿ ಇದು ಇದಕ್ಕೆ ಸೆಂಟ್ರಿಗೆ.
ಹಾ, ಎಲ್ಲಿಗೆ? ತಿಕ್ಕಿ ತಿಕ್ಕಿ ಬೆಂಡಿಕೆಡ್ಡಿ ಕಳಿ.
ಅಲ್ಲ ಸ್ವಾಮಿ, ತಬ್ಲದ ಸೆಂಟ್ರಲ್ ಒಂದ್ ಬೆಂಕಿ ಗಡ್ಡಿ ನಾದ ಕಂಡಿಡಿತಾರಲ್ಲ ಹಾರ್ಮೋನಿಗೆ. ತಬ್ಲ ಒಂದ್ಸಲ ನೋಡಿ ಬಡ್ದು ಬಡ್ದ್ ನೋಡಿ, ದುಬ್ ದುಬ್ ಅನ್ನಲ್ವನ?
ಹಾ ಹಾ, ಹೌದಾ?
ನನಗ್ ದುಬ್ ದುಬ್ ಅನ್ನಂಗ್ ಕೇಳ ಸ್ವಾಮಿ.
ಇರ್ಲಿ, ನಿಮ್ಮ ಹೆಸರೇನೋಣ?
ಅಭಿಮಾನಿ ಅಂತ ಅಂದ್ರೆ ನರಸಿಂಹರಾಜು ಬಿ ಎನ್ ಲೇಟ್ ಹಲೋ,
ನೀನ್ ನೀನ್ ಇದೇನ್ ಹಿಂಗ್ ಮಾತಾಡ್ಬಿಟ್ಟೆ ಚಲ್ಮಣ, ನೀನು ಹಂಗ್ ಮಾತಾಡ್ಬಿಟ್ಟು ಇಕ್ಬಿಟ್ಟೆ.
ಇವರೇ ಚೆಲುವಣ್ಣಲ್ಲ, ನರಸಿಂಹರಾಜು ಬಳ್ಳಾಪುರ.
ಅಯ್ಯ,
ತಲೆ ಕೆಡಿಸ್ಬೇಡಿ ಸ್ವಾಮಿ. ನೋಡಿ, ನಮ್ಗೆ ಇವತ್ತೇ ಇವತ್ತೇ ಇಷ್ಟು ವರ್ಷಕ್ಕೆ ಇವತ್ತೇ ಮಾತ್ರ ನುಂಗ್ದಂಗಿರೋದ್ ನಾನು. ನನಗೆ ತಲೆ ಕೆಡಿಸ್ಬೇಡಿ ನೋಡಿ, ಈಗ ಮಾತಾಡ್ ಬೆಂಕಿ ಇಕ್ಕೊಂಡಂಗ ಆಗ್ಬಿಡ್ತೈತೆ ನಂಗೆ.
ಆಯ್ತು, ನಿನ್ನ ಹೆಸರು ನರಸಿಂಹಣ್ಣ ಅಲ್ವಾ ಬಳ್ಳಾಪುರ?
ಓ
ಅಣ್ಣ ಆಯ್ತು.
ಹಾ,
ನಿಮ್ಮ ಅಪ್ಪರ್ ನಡ್ಕೊಂಡು ಹೋಗ್ತಾ ಇದ್ರು, ನಡ್ಕೊಂಡು ಹೋಗ್ಬೇಕಾದ್ರೆ ಸೈಕಲ್ ತುಳ್ಕೊಂಡು ಹೋಗ್ಬೇಕಾದ್ರೆ ಗಿಡ ಮರದ ತೊಂದರೆದಾಗೆಲ್ಲ ಹೋಗಿ ಆ ಕಾಡ್ ಮಧ್ಯದಾಗ ಹೋಗಿ ನೀರೆಲ್ಲ ಹಾಯಿಸಿ ಮೆಣಸಿನ ಗಿಡಕ್ಕೆ ಆ ಕೋಸಿನ ಕೋಸಿ ಎಲ್ಲ ಇದಾಯಿಸ್ಬಿಟ್ಟು ಅದ್ ನೀನೇ ಹೋಗಿ ಮಾಯಿಸ್ಬಿಟ್ಟು ಬಂದು ಆಮೇಲೆ ಕುಡ್ದು ಮನೆ ಕಣಕ್ಕಿಲ್ಲ. ಮಟ್ ಮಟ್ ಮಧ್ಯಾಹ್ನ ಏನಕ್ಕೆ ಮನೆ ಕಂಡಿದ್ದೆ ನೀನು? ನೀನ್ ದೊಡ್ಡವನು ದೊಡ್ಡನ ದೊಡ್ಡನೂ ಅಲ್ಲ, ಚಿಕ್ಕನು ಚಿಕ್ಕನೂ ಅಲ್ಲ, ನೀನ್ ಏನ್ ಈ ತರ ಮಾಡ್ತೀನಿ ನೀನು? ಆ ನಾವೇನಂದ್ ಹೇಳಿದ್ರೆ ನಮ್ಮನ್ನೇ ಬೈಕೊಂಡು ಓಡಾಡ್ತೀಯ ಕುಡ್ದು, ಆ ಅಂತ ನನ್ ಮಗ ಇಂತ ನನ್ ಮಗ ಅಂತ ಹೇಳಿ. ಆ ನೀನಾದ್ರೆ ಸುಮ್ನೆ ಕುಡ್ದು ಕುಡ್ದು ದುಡ್ಡು ಹಂಚ್ಕಂತೆ, ದುಡ್ಡು ಕುಡ್ದು ಬಂದ್ ಮನೆ ಮನೆ ಕಂತಿ. ಮೆಣಸಿನ ಗಿಡಕ್ಕೆ ನೀರ್ ಹಾಸಕ್ ಹೋಗೋನಲ್ಲ. ಮೊನ್ನೆ ಹೋದ್ ವರ್ಷ ನೀವು ಎಂಟ್ ಕ್ವಿಂಟಲ್ ಮೆಣಸಿನ್ಕಾಯಿ ಬರ್ದು ದುಡ್ಡು ಬಾಚಿದ್ರಿ. ನಾವೇನ ಕೇಳಕ್ ಬಂದ್ವಾ? ನಮಗ್ ಬ್ಯಾಗ ಕೇಳಿದ್ರೆ ಏನೋ ಚೆನ್ನಾಗಿದ್ರೆ ನೀನು ಚೆನ್ನಾಗಿದ್ರೆ ನಮಗೂ ಸಾಕು. ಅವ್ರ ದುಡ್ಡು ದುಡ್ಡು ಮನೆಗೆ ದುಡ್ಡು ಮಡಗಿರ್ತಾರೆ, ನೀನು ತಗೊಂಡ ಪೆಟ್ಕೆಲಿ ನೀನ್ ತಗೊಂಡ ತಗೊಂಡ ಕುಡ್ದು ಕುಡ್ದು ಬಂದು ಹಿಂಗ್ ಮನಿಕೊಂಬಿಟ್ರೆ ಓದ್ಕೊಂಡು ಆಮೇಲೆ ತಿನ್ಕೊಂಡು ಮನಿಕೊಂಡು ಕೂಡ್ಕೊಂಡು ಬಿತ್ಕೊಂಡು ಉಣ್ಕೊಂಡು ಕುಡ್ಕೊಂಡು ಊಟ ಮಾಡ್ಕೊಂಡು ಮನಿಕೊಂಡು ಎದೊಳೋದು ಮನಿಕಣದು ಕುಡಿಯೋದು ಬರೋದು ಮನಿಕಣದು ಎದೊಳೋದು ಕುಡಿಯೋದು ಮನಿಕಣದು ಬರೋದು.
ಅಯ್ಯೋ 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 ಅಯ್ಯೋ, ಮಾತ್ರೆ ಮಾತ್ರೆ ಇವನ ಇದು ಎದ್ದೇಳೋದು ಕುಡಿಯೋದು ಮನೆ ಕಾಣೋದು. ಓ ಮೆಣಸಿನ್ಕಾಯಿ ಎಂಟು ಕ್ವಿಂಟಲ್ ಮೆಣಸಿನ್ಕಾಯಿ. ಓ ಸರ್, ನನಗೆ ಹುಚ್ಚು ಅಡಿಯೋದ್ ಹತ್ರ ಬಂತು. ಮಾತ್ರೆ ಇದು ಏನಪ್ಪ ಹಿಂಗ್ ಮಾತಾಡಿದ ಕತೆ. ಹ್ಮ್ ಓಯ್ ಯಜಮಾನ್ರೆ, ಯಜಮಾನ್ರೆ,
ನರಸಿಂಹಣ್ಣ ನೋಡು, ಹೆಸರು ಬೇರೆ ಅಲ್ಲೇ ಚೇಂಜ್ ಅಲ್ಲ, ಹೆಸರು ಬೇರೆ ಚೇಂಜ್ ಮಾಡ್ಕೊಂಡಿದ್ಯಾ. ಚೆಲ್ವಣ್ಣ ಹೋಗಿ ನರಸಿಂಹಣ್ಣ ಮಾಡ್ಕೊಂಡಿದ್ಯಾ. ನರಸಿಂಹಣ್ಣ ಆದ್ರೇನು, ಚೆಲ್ವಣ್ಣ ಆದ್ರೇನು, ನೀನು ಗೊತ್ತಾಯ್ತಾ? ನಮ್ಗೆಲ್ಲ ಹೆಸರು ಗೊತ್ತೈತೆ. ನೀನ್ ಎಂತವನು, ನೀನ್ ಹೆಂಗೆ, ನೀನ್ ಒಂದ್ ಕಾಲ್ದಾಗ ಹೆಂಗಿದ್ದೆ ನಂಗ್ ಗೊತ್ತಾಯ್ತಾ? ನನ್ಗೆಲ್ಲ ಗೊತ್ತೈತಿ. ನೀನ್ ಕೋಟ್ಯಾಧೀಶ್ವರ, ನೀನ್ ಗೊತ್ತಾಯ್ತಾ? ಆವಾಗ ತಿನ್ಕೊಂಡು ನಾಲ್ಕು ಜನಕ್ಕೆ ಬಟ್ಟೆ ಬರೆ ಎಲ್ಲ ದಾನ ಮಾಡ್ತಿದ್ದೆ. ಈಗ ಸಂಕ್ರಾಂತಿ ಹಬ್ಬ ಬಂದ್ರೆ ಬಟ್ಟೆ ದಾನ, ಯುಗಾದಿ ಹಬ್ಬ ಬಂದ್ರೆ ಬಟ್ಟೆ ದಾನ.
ಅಯ್ಯೋ ಅಯ್ಯೋ, ನೀನ್ ನೀನ್ ಹೇಳ್ತಾ ಇರೋದು ಯಾವ್ದು ನಾನೇನು ಇಲ್ಲ. ನಾನ್ ಶಂಕರಪ್ಪನೂ ಅಲ್ಲ, ಶಂಕರಪ್ಪನೂ ಅಲ್ಲ, ಗಂಗಣ್ಣನೂ ಅಲ್ಲ, ನೀಲಂಬರಿನೂ ಯಾರು ಏನು ಅಲ್ಲ. ನಾನು ಸತ್ಯವಾಗ್ಲೂ ನನಗೆ ಫೋನ್ ಮಾಡಿ ಹೇಳಿ ನಿಮ್ ನೋಡಿ, ನಿಮ್ದು ಒಂದ್ ಸ್ವಲ್ಪ ಫೋಟೋ ಕೊಟ್ಬಿಡಿ, ಪೂಜೆ ಮಾಡ್ಕೊಂಡು ಜೀವನ ಸಾಗಿಸ್ಬಿಡ್ತೀನಿ. ನನ್ಗೆ ಮಾತ್ರ ಹಿಂಗೆ ನೋಡಿ ಸ್ವಾಮಿ ಪರಮಾತ್ಮ.
ಚೆಲ್ವಣ ಚೆಲ್ವಣ, ಒಂದು ಮನುಷ್ಯನ ಮಾತ್ ಕೇಳು, ಆಮೇಲೆ ಏನ್ ಬೇಕಾದ್ರೆ ಮಾಡ್ಕಣಿವಂತೆ ನೀನು. ನೀನ್ ಸಂಕ್ರಾಂತಿ ಹಬ್ಬದಾಗೆ ಬಟ್ಟೆ ಕೊಡ್ತಿದ್ ನನಗ್ ಗೊತ್ತೈತೆ. ಶಿವರಾತ್ರಿ ಹಬ್ಬಕ್ಕೆ ಬಟ್ಟೆ ದಾನ ಕೊಡ್ತಿದ್ದೆ, ಯುಗಾದಿ ಹಬ್ಬಕ್ಕೆ ಬಟ್ಟೆ ಕೊಟ್ಟು ಊಟ ಹಾಕ್ಸ್ತಿದ್ದೆ ಎಲ್ಲಾರ್ಗುನು.
ಹಾ ಹಾ
ಆಮೇಲೆ ತಿರ್ಗಾ ಗೌರಿ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ ಮನೆಯೊಳಗೆ ಲಕ್ಷ್ಮಿ ಕುಂಡ್ರಿಸಿ ಊರಿನ ಜನಕ್ಕೆ ಊಟ ಹಾಕ್ಸಿ ಬಾಗ್ನ ಕೊಡ್ತಿದ್ದೆ.
ಹಾ ಹಾ
ಗೌರಿ ಹಬ್ಬಕ್ಕೆ ಇರ ಬರ ಹೆಣ್ಮಕ್ಳಿಗೆಲ್ಲ, ಊರಾಗಿರೋ ಹೆಣ್ಮಕ್ಳಿಗೆಲ್ಲ ಬಾಗ್ನ ಕೊಡ್ತಿದ್ದೆ.
ಹಾ
ಆಮೇಲೆ ಆ ಗಣೇಶನ ಕುಂಡ್ರಿಸಿ ಊರಿಗೆಲ್ಲ ಗಣೇಶನ ಕುಂಡ್ರಿಸಿ ಮೂರ್ ದಿವಸ ಆರ್ಕೆಸ್ಟ್ರಾ ಎಲ್ಲ ಇಕ್ಸ್ತಿದ್ದೆ, ಆಯ್ತಾ?
ಹಾ ಹಾ ಹಾ
ಆಮೇಲೆ ಆಯ್ತ್ ಪೂಜೆಗೆ ನಿಮ್ಮ ದೊಡ್ಡವ್ರು ಸತ್ತೋದಾರಲ್ಲ, ಆಗ ಅವ್ರಿಗೆಲ್ಲ ಇಕ್ಸಿ ಧೂಪ ಹಾಕ್ಸಿ ನೀನು ಊಟ ಹಾಕ್ಸಿದ್ದೆ. ದೀಪಾವಳಿಗೆ ಊರಿನ ಜನಕ್ಕೆ ಪಟಾಕಿ ತಂದು ಕೊಡ್ತಿದ್ದೆ.
ಹಾ
ಆವಾಗ ನಾವೆಲ್ಲ ಪಟಾಕಿ ಹೊಡೆದು ಎಷ್ಟು ಖುಷಿ ಪಡ್ತಿದ್ದೋ.
ಹಾ
ನೀನ್ ಹಂಗೆಲ್ಲ ಇದ್ದವನು ನೀನ್ ಯಾಕೆ ಕುಡ್ದು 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 ಕುಡ್ದು
ಹಾ ಹಾ ನನಗೆ ಉಸಿರು ಕಟ್ಟಿ ಸತ್ವಾದಂಗ ಆತು. ನೀನ್ ನಮ್ಮನ್ನ ನಾನು ಇದು ನೀ ಹೇಳಿದ್ ಏನು ಮಾತಾಡಿ ಏನು ಮಾಡಿಲ್ಲ.
ಕುಡ್ದು
ಆಮೇಲೆ ನಾನು ಏನು ಮಾತಾಡಿಲ್ಲ, ಏನು ಮಾತಾಡ್ತಾಂಬರಿ ಒಂದ. ಹ್ಮ್
ಕುಡ್ದು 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 ಏನ್ ಈ ತರ ಇದ್ ಮಾಡ್ತಿದ್ಯಾ ನೀನು?
ಹಾ
ನೀನ್ ಏನ್ಕೆ ರಾಜ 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 ಕುಡ್ದು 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 ಮ್ಯಾಕ್ ಮನಿಕಂಡ್ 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 ಕುಡ್ದು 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 ಮನಿಕಂಡ್ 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 ಆಲೋಟೆಗೆ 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 ಕುಡ್ದು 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 ಆ ಕಡೆ ಒಂದ್ ಕಿಡ್ನಿ ಹೋಗ್ಬಿಡೈತೆ.
ಹಿಂಗೆ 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 ಮಾತಾಡಿ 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 ನುಂಗಿ ನುಂಗಿ ಕಿಡ್ನಿ ಬೇರೆ ಹೋಗ್ತೈತೆ ಅಂದ್ರೆ ಅದ್ಯಾರ ನೆನೆ ದಿನ. ಹ್ಮ್
ಹಾ ಚೆಲ್ವಣ,
ಚಲ್ವಣ್ಣಲ್ಲ ಕಣ, ನರಸಿಂಹರಾಜು ಬಳ್ಳಾಪುರ,
ಯಾ
ಬಳ್ಳಾಪುರ ನರಸಿಂಹರಾಜು ಸ್ವಾಮಿ. ಉಸಿರಾಡಕನ ಒಂಚೂರು ಅವಕಾಶ ಮಾಡ್ಕೊಡಿ.
ಅಣ್ಣ, ನೀನು ಹೆಂಗೆ ಓಡಾಡ್ತಿದ್ದೆ, ಹೆಂಗೆ ಬದುಕ್ತಿದ್ದೆ, ನೀನ್ ಹೆಂಗೆ ಜೀವನ ಮಾಡ್ತಿದ್ದೆ, ನೀನ್ ಹೆಂಗೆ ತಿಂದು ಊಟ ಏನು, ಉಪಚಾರ ಏನು, ನಿನ್ನ ಬಟ್ಟೆ ಏನು, ಬರೆ ಏನು, ನಿನ್ ಶೂ ಏನು, ನಿನ್ನ ಒಡವೆ ಏನು, ನಿನ್ ಕಾರ್ ಏನು, ನಿನ್ ಸ್ಟೈಲ್ ಏನು, ನಿನ್ ಗಾಡಿ ಏನು, ನಿನ್ ಸೈಕಲ್ ಏನು, ಸೈಕಲ್ ಓಡಾಡ್ಬೇಕಾದ್ರು ನೀ ಹೆಂಗ್ ಓಡಾಡ್ತಿದ್ದೆ, ಒಂದು ಶೂ ನೀನ್ ಹಾಕೊಂಡು ರೋಡಕ್ ಬರ್ತಾ ಇದ್ರೆ ನೀನ್ ಹೆಂಗೆ ಒಂದು ಗಂಭೀರ್ಯ ಒಂದು ಗಾಂಭೀರ್ಯ ಒಂದಿತ್ತು, ನೀನ್ ರಾಜನಂಗೆ ಕಾಣ್ತಾ ಇದ್ದೆ.
ಹ್ಮ್
ಇವತ್ತು ನೀನ್ ಊರಲ್ಲಿ ಓಡಾಡ್ಬೇಕಾದ್ರೆ ಕುಡ್ದು ಕುಡ್ದೋಗಿ ಮನೆ ಕಂದಿದ್ಯಾ. ನಮ್ಗೆ ಎಷ್ಟು ಹೊಟ್ಟೆ ಉರಿತೈತೆ, ನೀನ್ ಎಷ್ಟು ಹೊಟ್ಟೆ ಉರಿಬೇಕಾದ್ರೆ ನಮ್ಗೇನು ಅನ್ಸ.
ಇದು ರೈಲ್ ಹೋದಂಗೆ ಶತಾಬ್ದಿ ಎಕ್ಸ್ಪ್ರೆಸ್ ಟೀ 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 ಅಂತ ಹೋಗುತ್ತಲ್ಲ, ಹಂಗೆ ಮಾತಾಡ್ತೀಯಲ್ಲ. ನನ್ಗೆ ಎರಡು ಮಾತಾಡ್ರೆ ಸತ್ತೋಂಗಾಗ್ತೈತಿ. ಹ್ಮ್
ನೀನ್ ಹಿಂಗ್ ಮಾತಾಡ್ಬೇಕಾದ್ರೆ ನಮ್ಗೆ ಎಷ್ಟು ಹೊಟ್ಟೆ ಉರಿತಿದೆ. ನೀನ್ ಹೇಳು, ನೀನ್ ಇನ್ ಅಮ್ಮಮ್ಮ ಅಂದ್ರೆ ಡಾಕ್ಟ್ರು ನಿನ್ಗೊಂದ್ ಒಂದೂವರೆ ತಿಂಗಳು ಟೈಮ್ ಕೊಟ್ಟಾರಲ್ಲ, ಸತ್ತೋಗ್ತಾ ನಾನು ಇರಲ್ಲ, ಎರಡ್ ಕಿಡ್ನಿನೂ ಫೇಲ್ ಆಗೈತೆ ಅಂತ ನಮ್ಗೆ ಹೊಟ್ಟೆ ಉರಿಯಲ್ವಾ?
ಅಯ್ಯೋ ಅಯ್ಯೋ, ಯಾ ಡಾಕ್ಟರ್ ತಕ ಹೋಗಿಲ್ಲ, ಎಲ್ಲೂ ಚೆಕ್ ಮಾಡ್ಸಿಲ್ವಲ್ಲ ಇವ್ನು ಅಮ್ಮನ್ನಾಡ ಅದೇ ಸತ್ತ ಹೋಗ್ತಾರೆ ಅಂತ ಈಗ್ಲೇ ಅದ್ರಸ್ತಾವನಲ್ಲ ಅಂತ ಕುಡುಕ್ ನನ್ ಮಕ್ಳು ಇವ್ರು. ಹ್ಮ್
ಅನು ನಾವೇ ಕುಡುಕ್ ನನ್ ಮಕ್ಳು ಕಣ. ಆ ಚೆಲ್ವಣ್ಣ, ನೀನು ಬಾಯ್ ಹೋದಂಗೆ ಮಾತಾಡ್ಬೇಡ ನೀನು.
ನಿನ್ಗೆ ಬಾಯಿ ಹೋದಂಗೆ ಮಾತಾಡ್ಬೇಡ ನೀನು. ಡಾಕ್ಟರ್ ಹೇಳಿಲ್ಲ ಮೊನ್ನೆ.
ಯಾಕೋ ಯಾಕ ಜೀವ ಇಕ್ಕಂಡಂಗ ಆಗ್ತೈತಿ ತಾಯಿನ ಯಾಕೆ ಕಿಡ್ನಿ ಒಂದು ಐತೆ ಅಂತಕಂದ್ರ ಮಾತ್ರ ನೋವು ಬೇಡ ಅಂದ್ರೆ ಎರಡು ಐತೆ ಅಂತಾರಲ್ಲ, ಯಾಕೋರೆ ಜೀವ ಇಕ್ಕಂಡಂಗ ಆಗ್ತೈತಿ.
ಹಾ, ನಿನ್ ಕಿಡ್ನಿ ಎರಡು ಹೋಗೈತ್ ಕಣೋ, ನೀನ್ ಒಂದು ನಲ್ವತ್ತು
ಹ್ಮ್. ಅಯ್ಯೋ ತಾಯಿನ ಹಾಕಿ ಅಯ್ಯೋ ಈಗಲೇ ಯಾಕೋ ನೋವು ಬಂದಂಗ ಆತ ಈ ಕಡೆಗೆ.
ಅಣ್ಣ, ನೀನ್ ಹೊಟ್ಟೆ ಅದಕ್ಕೇನೆ ಊದ್ಕಂತ ಇರೋದು
ಸ್ವಾಮಿ ಪರಮಾತ್ಮ, ಹೆಂಗೋಯ್ತು ಸುಮ್ಕಿತ್ತು ಈಗ ಬೆಂಕಿ ಇಕ್ಕಂಡಂಗ ಆತಲ್ಲ ಕೆದಿ.
ಅಣ್ಣ. ನೀನ್ ಅಡ್ಡ ಅದಕ್ಕೆ ನೀನ್ ಹೊಟ್ಟೆ ಊದ್ಕಂತ ಇರೋದ್ ಕಣೋ. ನಾನು ಹೇಳ್ಬಾರ್ದು, ಹೇಳ್ತಾ ಇದ್ದೀನಿ, ಗೊತ್ತಾಯ್ತಾ ನಿನ್ಗೆ?
ಮಗ ಒಂಚೂರು ತಣ್ಣಗಿರ ನೀರ್ ಕೊಡು. ಅಯ್ಯೋ ಇದ್ಕಿದ್ದಂಗೆ ಸರ್. ಹ್ಮ್ ಸುಮ್ಕಿ ಸುಮ್ಕಿತ್ ಸುಮ್ಕಿತ್ ಯಾಕೋ ಉಸಿರಾಡ್ದಾಗ ಉಸಿರೇ ಹೊಡ್ಕಂತೈತಲ್ಲ.
ನಿನ್ಗೆ ನಿನ್ಗೆ
ಅವ್ರ ಯಾರು ಅವ್ರ ಯಾರು ಒಂದ್ ಹೋಗೈತೆ ಅಂತ ಅಂದ್ರು ತಿರ್ಗಿ ಇವ್ರು. ಹ್ಮ್ ಹ್ಮ್.
ಅಣ್ಣ, ನಿನ್ಗೆ ಮನೆಗೆ ನಿನ್ ಅಣ್ಣ ತಮ್ಮಂದಿರಿಲ್ಲ. ನಾನು ನಿನ್ ನಿನ್ನ ಆತ್ಮೀಯ ಸ್ನೇಹಿತ, ಅದಕ್ಕೆ ತಡ್ಕಣಕ್ ಆಗ್ಲಿಲ್ಲ. ನಿಂದ ಎರಡು ಕಿಡ್ನಿ ಫೇಲ್ ಆಗಿದೆ, ಅದಕ್ಕೆ ನೀನ್ ಹೊಟ್ಟೆ ಊದ್ಕಂತ ಇರೋದು, ಗೊತ್ತಾಯ್ತಾ? ನಿಂಗೆ ಅವಾಗ ಅವಾಗ ತಲೆನೋವು ಬರೋದ್ ಏನಕ್ಕೆ ಗೊತ್ತಾ? ಗೊತ್ತಾಯ್ತಾ ನಿನ್ಗೆ? ಇಲ್ಲ ಎದೆ ನೋವು ಬರೋದ್ ಏನಕ್ಕೆ ಗೊತ್ತಾಯ್ತಾ? ಇಲ್ಲ ಹೊಟ್ಟೆ ಊದ್ಕಂತಿರೋದ್ ಏನಕ್ಕೆ ಗೊತ್ತಾಯ್ತಾ? ಎರಡು ಕಿಡ್ನಿ ಹೋಗೈತೆ ನಿಂಗೆ.
ಯಾಕೋ ಹೊರ್ಗಡೆಗೆ ಹಂಗಾಗ್ತೈತೆ, ಹೊರ್ಗಡೆಗೆ ಹೋಗ್ಬತ್ತೀನಿ ಮಗ. ಅಯ್ಯಯ್ಯೋ.
ಅದು ಹೊರ್ಗಡೆಗೆ ಏನ್ ಹೋಗಕ್ಕಾಗುತ್ತೆ ಗೊತ್ತಣ್ಣ? ಅವಾಗ ಅವಾಗ ನಿನ್ಗೆ ಕಿಡ್ನಿ ಫೇಲ್ ಆಗೈತಲ್ಲ, ಅಲ್ಲಿ ಒಳಗಡೆ ಕೆಲಸ.
ನಿಧಾನ ಹೋಗ್ಲಿ.
ಜೈ ಜೈ ಕೃಷ್ಣ ಹರೇ, ಜೈ ಜೈ ಕೃಷ್ಣ ಹರೇ, ಜೈ ಜೈ ಕೃಷ್ಣ ಹರೇ. ಹಲೋ,
ಹಲೋ, ಯಾರು ದಾಸರು?
ಆ
ಯಾರು ಅರ್ಕೇರಿ ದಾಸರು?
ಗೊತ್ತಾಗ್ಲಿಲ್ವಾ?
ಇಲ್ಲ ಸ್ವಾಮಿ.
ಏ, ನಾನು ಮೊನ್ನೆ ಎಲ್ಲ ಫೋನ್ ಮಾಡಿದ್ನಲ್ಲಪ್ಪ, ಹೆಂಗಿದ್ಯಾ? ಆರೋಗ್ಯನ ಏನು ಸಮಾಚಾರವೇನು? ಮನೆಯಲ್ಲಿ ಆರೋಗ್ಯ ಎಲ್ಲ ಚೆನ್ನಾಗಿದ್ದಾರಾ? ಎಲ್ಲ ಅಕ್ಕ ತಂಗಿಯರೆಲ್ಲ ಚೆನ್ನಾಗಿದ್ದಾರಾ? ಅಮ್ಮ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ತಂಗಿಯರು ಅಣ್ಣ ತಮ್ಮದಿರು ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ಏನು ಮಾಡ್ತಾ ಇದೆ, ಏನು ಮಾಡ್ತಿದೆ, ಏನು ತಿಂಡಿ ತಿಂದ್ರಿ, ಏನು ಅಡುಗೆ ಮಾಡಿದ್ದಾರೆ, ನಿನ್ನೆ ಏನು ಊಟ ಮಾಡಿದ್ರಿ, ಇವತ್ತೇನು ಊಟ ಮಾಡಿದ್ರಪ್ಪ?
ಒಂದು ಅರ್ಥ ಆಗಿಲ್ಲ ಸ್ವಾಮಿ ನೀವು ಮಾತಾಡಿದ್ದು.
ಆ
ಒಂದು ಒಂದೇ ಸಮಕ್ಕೆ ಮಾತಾಡ್ರಿ, ಒಂದು ಅರ್ಥ ಆಗಿಲ್ಲ ನೀವು ಮಾತಾಡಿದ್ದು.
ಆರೋಗ್ಯನಾ?
ಹಾಂ, ಆರೋಗ್ಯ ಸ್ವಾಮಿ.
ನಿಮ್ಮ ಹೆಂಡತಿ ಎಲ್ಲ ಚೆನ್ನಾಗಿದ್ದಾರಾ? ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ. ಮಕ್ಕಳು ಕಾಲೇಜಿಗೆ ಹೋಗಿದ್ದಾರೆ. ಹೆಂಡತಿ ಇದು ಅದು ಇವತ್ತು ನಾಳೆ ಸಂಕ್ರಾಂತಿ ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ತಾವ್ರೆ.
ಹ್ಞೂ. ನೀವು ಏನು ಕೆಲ್ಸಕ್ಕೆ ಹೋಗ್ತೀರಾ?
ನಾವು ಒಂದು ಸಿಟಿನಾಗ ಒಂದು ಅಂಗಡಿ ಇದೆ, ಅಂಗಡಿ ಸಾಮಾನು ತಗೊಂಬರೋದು.
ಹಾಂ,
ಮನೆ ಕಡೆ ಕೆಲಸ ಕಾರ್ಯ ಮಾಡ್ಕೊಂಡು.
ಏನು ಕೆಲಸ ಕಾರ್ಯ ಮಾಡ್ತೀರಾ?
ಮನೆ ಕಡೆ ಕೆಲಸ ಕಾರ್ಯ ಅಂದ್ರೆ ಇನ್ನೇನು ಸ್ವಾಮಿ? ಹ್ಮ್
ಜಮೀನು ಎಷ್ಟಿದೆ?
ಜಮೀನು ನಮ್ಗ ನಮ್ದು ಒಂದು ರೂಪಾಯಿ ಯಾವ್ದ್ರ ಜಮೀನಿಲ್ಲ ಸ್ವಾಮಿ ನಮ್ಮ ಹೆಸರಾಗಿ.
ಹಾಂ, ನಿನ್ನ ಹೌದಾ?
ಹಾ,
ಮತ್ತೀಗ ಮನೆ ಹತ್ರ ಏನು ಕೆಲಸ ಮಾಡ್ತೀನಿ, ಏನು ಕೆಲಸ ಮಾಡ್ತೀನಿ ಜಮೀನು ಇಲ್ದಿದ್ಮೇಲೆ?
ನಮ್ಮ ತಾಯಿ ಹೆಸರಿನಾಗ ಐತೆ.
ಹೌದಾ?
ಹ್ಮ್
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ?
ಓ
ಅಲ್ಲ, ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ?
ಸ್ವಾಮಿ,
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ ಅಂದೆ.
ನಮ್ ಯಾರಿಗೆ?
ತಾಯಿಯವ್ರಿಗೆ.
ನಾವು ಅವ್ರ ಮಕ್ಕಳೇ,
ಆ
ಅವ್ರ ಮಕ್ಕಳೇ ನಾವು.
ಅಲ್ಲ, ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ ಆಲೆ?
ನಮ್ಮ ಮಕ್ಕಳೇ, ನಮಗೂ ಮಕ್ಕಳೆಲ್ಲ ಮದುವೆ ಬಂದವ್ರೆ. ಅವ್ರ ಮದುವೆ ಆಗಿಲ್ಲ ಅವ್ರು. ನಮ್ಮ ಅಪ್ಪ ತೀರೋಗಿ, ನಮ್ಮ ತಂದೆ ತೀರೋಗ್ಯವ್ರೆ.
ಎಥೋ ಹೌದಾ? ಮತ್ತೆ ಈಗ ಬೇರೆ ಮದುವೆ ಆಗಿಲ್ವಾ ಅಮ್ಮಾರು?
ಅಯ್ಯೋ ಅಯ್ಯೋ ವರ್ಷ ಆಯ್ತು ನೀವು ಯಾರು ವಯಸ್ಸು ಎಪ್ಪತ್ತು ವರ್ಷ ಅಲ್ಲ, ಎಪ್ಪತ್ತು ವರ್ಷ ಆಯ್ತು ಸ್ವಾಮಿ.
ಅಲ್ಲ, ಇರ್ಲಿ ಪರವಾಗಿಲ್ಲ. ಬೇ ಅವಾಗಲೇ ಸತ್ತೋ ನಿಮ್ಮ ತಂದೆ ಸತ್ತೋಗಿ ಎಷ್ಟು ವರ್ಷ ಆಯ್ತು?
ನಮ್ಮ ತಂದೆ ತೀರೋಗ್ಯವ್ರೆ.
ಅಲ್ಲ, ಎಷ್ಟು ವರ್ಷ ಆಯ್ತು ನಿಮ್ಮ ತಂದೆ ತೀರೋಗಿ?
ಈಗ ಹನ್ನೊಂದು ವರ್ಷ ರನ್ನಿಂಗ್ ನಡೀತಾ ಇತ್ತು ಸ್ವಾಮಿ.
ಮತ್ತೀಗ ನಿಮ್ಮ ತಂದೆ ಸತ್ತೋದ್ಮೇಲೆ ಅವಾಗಲೇ ಮದುವೆ ಮಾಡೋದಲ್ವನಪ್ಪ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಅಂತ ನಮ್ಮ ತಾಯರ್ಗೆಲ್ಲ ನಮ್ಗೆಲ್ಲ ಮದುವೆ ಆಗಿ ನಮಗೂ ಮಕ್ಕಳಾಗಿ ನಮ್ಮ ಮಕ್ಕಳು ಮದುವೆಗೆ ಬಂದವೆ.
ಅಲ್ಲ ರೀ, ನಿಮ್ಮ ತಂದೆ ತೀರೋದ್ರಲ್ಲ,
ಹಾ,
ಅವಾಗ ನಿಮ್ಮ ತಾಯಿಯರ್ಗೆ ಇನ್ನೊಂದು ಮದುವೆ ಮಾಡ್ಬಿಡೋದಲ್ವ ನೀವೇ ಮಕ್ಕಳೆಲ್ಲ ಸೇರ್ಕೊಂಡು?
ನಮ್ಮ ತಾಯರ್ಗ
ಹ್ಞೂ
ಎಷ್ಟು ಜನ ಕೊಟ್ಟಿದ್ ನಾನು ಮಗನ ನಮ್ಮ ತಾಯಿನ ನಮ್ಮ ಕೆರ ಹರ್ದಂಗ್ಲೇನೋ ನಮ್ಮ ನಮ್ಮವ್ವ ಹಂಗಂದ್ರೆ.
ರೇ, ಜೀವನಕ್ಕೆ ಜೀವನ ಸಂಗಾತಿ ಒಬ್ರು ಬೇಡವನ್ರಿ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಸ್ವಾಮಿ, ಇದು ನಮ್ಮದು ಇಲ್ಲಿ ಇದು ಇದು ಹಾಂಗ್ಕಾಂಗು, ಸಿಂಗಾಪುರ್, ಅಮೇರಿಕಾ,
ಹಾಂ
ಇಲ್ಲಿ ತುಮಕೂರು, ಕರ್ನಾಟಕ ತುಮಕೂರು ಡಿಸ್ಟ್ರಿಕ್ಟ್ ಸಿದ್ಧಗಂಗೆ ಸ್ವಾಮಿಗಳು.
ಹಾಂ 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 ಹಾಂ.
ಸಿದ್ಧಗಂಗೆ ಸ್ವಾಮಿ ಇಡೀ ಊರಲ್ಲಿ ಎಲ್ಲ ಸೇರ್ಕೊಂಡು ಮಾಡ್ಕೊಂಡೆಲ್ಲ ಮರಕ್ಕೆ ಕಟ್ಟಿ ಹೊಡೆದ್ಬಿಡ್ತಾರೆ ಹಂಗಂದ್ರೆ ನಮ್ಮ ಅವ್ವನ್ನ.
ಹಲೋ, ಹೌದಾ?
ಇನ್ನೊಂದು ಮದುವೆ ಆಗಿಲ್ಲ ಅಂತ ಅಂದ್ರೆ ನಮ್ಮ ಅಣ್ಣ ತಮ್ಮರು ನಮ್ಮ ನೆಂಟ್ರಿಸ್ ಎಲ್ಲ ಸೇರಿ ಮರಕ್ಕೆ ಕಟ್ಟಿ ಹೊಡೆದ್ಬಿಡ್ತಾರೆ ನನ್ನ.
ಹಾಂ,
ನಿಂದು ತಾಯಿ ಕಲಿಡಿಯಾಕ ಮಾಡಿದೆಲ್ಲ ಸೂಳೆ ಮಗನೇ ಅಂತಾರ.
ಹ್ಞೂ, ಇರಲಿ ಇರಲಿ. ಅಲ್ಲ,
ತಿಂತೀರಿ ಅಂತ ಮಾತಾಡ್ತೀರಲ್ಲ ನಮ್ಮ ಎದುರಿಗೆ.
ಹಾಂ,
ಅಲ್ಲ
ಏನೋ ಕೇಳಿಸ್ತಾ ಇಲ್ಲ ಕಣಪ್ಪ. ಹಲೋ, ಹಾಂ ಸರಿ
ಅಲ್ಲ, ಅನ್ನ ತಿಂತೀರ, ರೇಷ್ಮೆ ತಿಂತೀರ? ತಾಯಿಗೆ ನಿಮ್ಮ ತಾಯಿಗೆ ಹಂಗೆ ಮಾಡಿದ್ರಿ, ಹಂಗೆ ಮಾಡಿದ್ರಿ ನೀವು.
ರೇ, ನಮ್ಮ ತಂದೆ ತಾಯಿ ಇಬ್ರು ಬದುಕರ್ಕಂಡ್ರಿ ರೇ.
ಅದಕ್ಕೆ ಸತ್ತೋಗ್ಬಿಟ್ರೆ ನಮ್ಮ ಹೋಗಿ ಇನ್ನೊಂದು ಮದುವೆ ಮಾಡೋಣ.
ಮಾಡಿದ್ರೆ ಏನ್ರಿ ತಪ್ಪು? ಫಾರಿನಲ್ಲೆಲ್ಲ ಆಗಲ್ವಾ?
ಅವ್ರು ತುಳ್ಳೆ ಅಂದ್ರೆ ಹೋಗಿ ನೀವು.
ನೀನು ಉಂಡ್ಬಿಟ್ಟು ನನ್ಗೆ ಯಾಕೆ ಹೇಳ್ತೀಯ?
ಮತ್ತೆ ನಮ್ಮ ತಾಯಿಗೆ ಹಂಗಂದ್ರೆ ಬೆಂಕಿ ಇಕ್ಬಿಡ್ತಾರೆ ನಮಗೆ. ಹಾಂ, ಇದು ಅವುಗೆ ತಲೆ ಯಾಕೆ ಮಾಡಿದೀರ ಅಂತ ನಮ್ಮ ಅಣ್ಣದಿರೆಲ್ಲ ಕೆರ ಹರ್ದು ಹಂಗ.
ಓ
ಹಾಂ, ನಿಮ್ಮ ಅವು ತೂರ್ತೀನಿ ನಾನು ನಿಲ್ತೀನಿ. ನನಗೆ ಮೊದಲು ನಾನು ಕೆರ ಹರ್ದು ನಾನು ಹೊಡ್ಕೊಂಡು ನಾನು ಯಾಕೆ ನಿಮ್ಮ ತಾವು ಮಾತಾಡ್ತೀನಿ.
ಹಲೋ ಅಪ್ಪಯ್ಯ, ಕೂಯ್ಕೊಂಡವ್ರೆ ಕೂಕೊಂಡ್ರ?
ಓ, ಇವ್ರು ಬೇರೆ ಬಾಡಿ ಏರಿ ಹಾಕ್ತಿರು, ಕಿವಿಯಾಗ ಬೇರೆ ಬರಂಗೆ ಹೇಳಿದ್ರಲ್ಲ, ಅವಾಗ ಹೋಗಿ ಒಂದ ಮಾಡಿ ಬಂದೆ ಸ್ವಾಮಿ.
ಹಾಂ
ಇರೋದೆಲ್ಲ ಸ್ವಲ್ಪ ಬಂದವ ಏನ್ ಮಾಡೋಣ ಇವ?
ಹಾಂ. ಈಗ ತ- ಅದನ್ನ ತಲೆಗೆ ಸ್ಪೋಕ್ಷಣೆ ಮಾಡ್ಕೊ, ಹಂಗೆ ಮನೆಗೆ ತಲೆಗೆ ಹಾಕೋ.
ಹುಚ್ಚೇನಾ?
ಹ್ಮ್, ಆ?
ಹುಚ್ಚೆ ತಲೆ ಮ್ಯಾಕ?
ಹುಚ್ಚೆ ತಲೆ ಮೇಲೆ ಹಾಕಳಯ್ಯ.
ನನ್ ತಲೆ ಮ್ಯಾಕ?
ಹ್ಞೂ ಹ್ಞೂ, ನಾಯಿ ಬರಲ್ಲ, ಅವಾಗ ಹೋಗುತ್ತೆ ನೋಡು ದೂರ.
ಏನ್ ಹಿಂಗ್ ತಿರುಗ್ತಾವೆ ಇವ್ನ್ ತಾಯಿನ ಮೇಲೆ.
ನೀನೊಂಚೂರು ಹಾಕೊಂಡು ಆ ನಾಯಿ ಮೇಲೆ ಒಂದ್ ಎರಡು ಎರಡು ಒಂಚೂರು ಹಾಕು, ಅವಾಗ ಹೋಗುತ್ತೆ ನೋಡೋದು.
ಹಾ ದೂರದಾಗ ಐತೆ ಸ್ವಾಮಿ ಅಲ್ಲೇ ನಾಯಿ.
ಈಗ ಈಗ ನಾಯಿ ಹುಡಿಕೊಂಡು ನೀನೇ ಹೋಗೋದು ಬರುತ್ತೆ, ಓಡೋಗುತ್ತೆ ನೋಡಿ ಅವಾಗ ನೀನ್ ನೋಡಿ.
ಹೇಳ್ರಿ ಹಾಕೊಂಡು ಒಂದ್ ಸ್ವಲ್ಪ ಹಾಕೊಂಡು ಇನ್ನೊಂದ್ ಸ್ವಲ್ಪ ಅವೆ.
ಹ್ಞೂ, ಆ ನಾಯಿ ತಕ ಓಡು ಓಡು ಜಲ್ದಿ ಓಡು. ಓಯ್ ಬಾ ಬಾ ಅನ್ನ ಅನ್ನು.
ಬಾ ಆಯ್ತು ಸರಿ ಬಾ ಸರಿ ಬಾ ಆಯ್ತು.
ಏಯ್ ತಾಯಿ ಶಾಂತ ರೀತಿ. ಓ ಏ ಬಂತು ನರಸಿಂಹರಾಜು, ಅದ್ರ ಮೇಲೆ ಆಕರ್ಷಣೆ ಆಗೈತೆ, ಮೂರು ಆತ್ಮ ಐತೆ ನಾಯಿ ಮುಂದೆ, ಬಿಟ್ಬಿಡು ಬೇಡ, ಓಡು ಮನೆ ಹತ್ರ ಓಡು ನರಸಿಂಹರಾಜು, ಓಡು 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 ಬೇಡ, ಆತ್ಮ ನಿನ್ನಲ್ಲಿ ಸೇರ್ಕೊಂಡ್ಬಿಡ್ತೈತೆ, ಓಡು ಓಡು ಮನೆ ಹತ್ರ ಓಡು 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 ಓಡು
ಕೈ ತೊಳ್ಕೊಂಡ ಬೇಡ ಸ್ವಾಮಿ, ಓಡ್ದ ಏಯ್ ಓಡು ಒಂದು ತಳಿ
ನನ್ನ ಹಂಗ್ ಮಾಡಿಬಿಟ್ರೆ ನನಗೆ ಸರಿ ಹೋಗಲ್ಲ ನನಗೆ.
ಓಡು ಓಡು.
ತಳೆ ತಳಿ ಒಂದು ಓಟು.
ಏನ್ ಹಂಗಂತ ಇದೀಯಲ್ಲ ನೀನು?
ಬಾಗ್ಲಾಗ ನಿಂತವ್ರ ಅಡ್ಡನ
ಆ
ಯಾರು ತಿಕ್ಲಾಡ್ದಂಗ ಆಡ್ತಿ ಅಂತ ಅಡ್ಡ ನಿಂತವ್ರ ಬಾಗ್ಲಾಗೆ.
ನೋಡ್ ಹಂಗೇನೆ ಆಗೋದು ನೋಡ್, ದುಷ್ಟಶಕ್ತಿ ಅಲ್ಲೂ ಸೇರ್ಕೊಂಡೈತೆ, ನೀನ್ ಒಳಕ್ ಹೋಗ್ಬಿಡು ಜಲ್ದಿ.
ನಿನಗೂ ಸೇರ್ಕೊಂಡಿದ್ದ ಮಗ ದುಷ್ಟ ಶಕ್ತಿ.
ನಿಮ್ ಮನೆ ನಿಮ್ ಮಂದೆಯವ್ರು ನರಸಿಂಹಸ್ವಾಮಿ ಕಾಪಾಡ್ತಾನೆ, ಒಳಕ್ ಹೋಗ್ಬಿಡು.
ಸೇರ್ಕೊಂಡಿದ್ರೆ ಬಿಡ್ಕೊ ಹೋಗು. ನಮ್ ನಮ್ಮ ಮನೆಯವ್ರ ಅಂತವಕ್ಕೆಲ್ಲ ಬಿಡಲ್ಲ.
ಒಳಗ್ ಬಿಡು ನನ್ನ ಒಳಗೆ ಕಾಲ್ ತೊಳ್ಕೊ.
ಹೇಳು, ಹುಚ್ಚ ಇಟ್ಕೊಂಡಿದೀನಿ ಕೈಗೆ ಬಿಟ್ಬಿಡ್ರಿ ಅಂತ ಹೇಳು. ಹಲೋ
ಓ
ಹೇಳಪ್ಪ, ಬಲಗೈಗೆ ಹುಚ್ಚ ಇಟ್ಕೊಂಡಿದ್ದೀನಿ ಬಿಟ್ಬಿಡ್ರಿ ದಯವಿಟ್ಟು ಒಳಗೆ ಹೋಗ್ಬೇಕು ಅನ್ನೋ ಹೇಳು, ತಾಯಿಗೆ ಹೇಳು. ಹಲೋ,
ಆ
ಕೈ ತೊಳ್ಕೊಂಡ?
ಇಲ್ಲ,
ಮತ್ತೆ ಏನ್ ಮಾಡ್ತಿದ್ಯ ನೀನು? ಹಲೋ,
ಕಂಬ ಹುಡ್ಕಾಡ್ತಾ ಇದ್ದೀನಿ
ಏನ್ಕೆ?
ಕೈ ತೊಳ್ಕೊಳಕ್ಕೆ.
ಏ ಕೈ ತೊಳ್ಕೊಂಬೇಡ ಕಣಯ್ಯ, ಕೈ ತೊಳ್ಕೊಂಬೇಡ.
ನೀನು ಒಳ್ಳೆ ಇವನ್ ಆಡ್ದಂಗ್ ಆಡ್ತಾ ಇದೀಯಲ್ಲ ನೀನು.
ತಾಯಿನ
ಆಚೆಗೆ ಮನೆಯಲ್ಲ.
ನಾನು ಕೈ ತೊಳ್ಕೊಳಕ್ ಆಚೆಗೆ ನಿಂತ್ಕೊಂಡಿದ್ದೀನಿ.
ಅಣ್ಣ, ನಿನ್ನ ಆಟ ಎಲ್ಲ ಆಚೆಗೆ ಬಿಟ್ಟು ಬಾ, ಇಲ್ಲಿ ಅಳ್ಕಣ ತರ್ಬೇಡ.
ಆಚೆಗೆ ಏನ್ ಬಿಟ್ಟು ಬಂದೆ ಎಲ್ಲ ಒಳಗೇನ್ ಮಾಡಿದೀನಿ.
ಹಲೋ,
ಸೊ ಯಾಕೋ ಭಾರಿ ಕೋಪ ಹೋಗವ್ರ ಸ್ವಾಮಿ.
ಕೋಪ ಈಗ ಶಾಂತ ಮಾಡ್ತೀನಿ. ಒಂದು ಮೊಟ್ಟೆ ತಗೋ, ಒಂದು ಮೊಟ್ಟೆ ತಗೋ ಹೋಗು ಜಲ್ದಿ. ಒಂದು ಮ ಬೇಡ ಬೇಡ, ಕೈ ತೊಳ್ಕೊಂಬೇಡ.
ಕೈ ತೊಳ್ಕೊಂಡ
ಒಂದು ಮೊಟ್ಟೆ ಒಂದು ನಿಂಬೆಹಣ್ಣು.
ನಿಂಬೆಹಣ್ಣಿಲ್ರ?
ಮತ್ತೆ ಮೊಟ್ಟೆ ತಗೋ ಹೋಗ, ಏನೋ ಒಂದು ಅರ್ಜೆಂಟ್ ಮಾಡೋ ಏನೋ ಹೇಳಿದ್ದು. ಟೈಮ್ ಟೈಮ್ ಇಲ್ಲ ನೋಡಿ, ಇಲ್ಲಿ ಕೂಗಾಡ್ತಾರೆ ಭಕ್ತಾದಿಗಳು. ಅಯ್ಯಯ್ಯ ಏನ್ರಿ ನೀವು ಸು ಮಾಡಲ್ಲ ನೋಡು ಕೂಗಾಡ್ತಾರೆ.
ಬರೋದು ಯಾವನೋ ಹಿಡ್ಕೊಂಡು ನೀವು ಅವನೇನು ದುಡ್ಡು ಕೊಟ್ಟವನೋ ಏನೋ, ನೀವು ಬರೀ ಅವನ ಕಡೆಗೆ ಹೇಳ್ತೀರಾ ಸ್ವಾಮಿ. ನಾವು ನೂರಾರು ಜನ ಕೂತಿದ್ದೀವಿ.
ನೋಡ್ದ, ಕೇಳಿಸ್ಕೊಂಡ?
ಹ್ಮ್ ಮೊಟ್ಟೆ ಕೊಡೊಂದು. ಹಾ ಸಂಡೆ ಸ್ವಾಮಿ, ಸಂಡೆ.
ಹಾ, ಹೇಳು, ಹೆಂಡ್ತಿಗೆ ಹೇಳು, ಅಲ್ಲಿ ಹೇಳಿದ್ಯಾ ಮೊಟ್ಟೆ ಹೇಳ್ಬಿಡ್ತಾವ ಅಲ್ಲಿ ಅಂಗಡಿಗೆ.
ಮೊಟ್ಟೆ ಅಂತೀನಿ ಮಗ. ಹಾ
ಏ ಹೋತ ಅಲ್ಲ.
ಹಲೋ, ಏನ್ ಮುತ್ತು ಕೊಡ್ತಿದ್ಯಾ ನಿನ್ ಹೆಂಡ್ತಿಗೆ ನರಸಿಂಹರಾಜು?
ಕೈಯಲ್ಲಿ ಕಿತ್ಕೊಂಡು ಹೋದ್ರು ಸ್ವಾಮಿ.
ಮತ್ತೀಗ ನನಗೆ ಗೊತ್ತಿಲ್ವಾ, ಅದಕ್ಕೆ ಹೇಳಿದ್ ನಾನು. ಹೋಗಿ ತಿರ್ಗಾ ತಗೊಂಬ ಹೋಗು, ಬಿಡ್ಬೇಡ
ಆ
ಬಿಡ್ಬೇಡ, ತಿರ್ಗಾ ತಗೊಂಬ ಮೊಟ್ಟೆ. ಇವತ್ತು ಮೊಟ್ಟೆ ಇಲ್ಲ ಅಂತಂದ್ರೆ ನೀನ್ ಕೆಟ್ಟೆ,
ಮೊಟ್ಟೆ ಇಲ್ಲ ಅಂದ್ರೆ
ನೀನ್ ಕೆಟ್ಟೆ.
ಇಲ್ಲ, ಇವತ್ತಂದ್ರೆ ಅದನ್ನ ನಾ ಎರಡು ಮೂರು ಪ್ಲೇಟ್ ತಂದಿದ್ದೀನಿ.
ನೀನ್ ಯಾವ ತರ ತಗೊಂಬ, ಒಂದ್ ಮೊಟ್ಟೆ ತಗೊಂಬ ಹೋಗಯ್ಯ. ನಾನು ಹೇಳ್ದಷ್ಟು ಮಾಡು, ಅಮಾವಾಸ್ಯೆ ಇವತ್ತು.
ಮತ್ ಕೆಟ್ಟವೆ ಅಂತೀರಾ?
ಅಲ್ಲ, ನೀನ್ ಕೆಟ್ಟೋಗ್ತೀಯ ಅಂತಿರೋದು ಇವತ್ತು ಮೊಟ್ಟೆ ತಗೊಂಬರ್ಲಿಲ್ಲ ಅಂದ್ರೆ.
ಹಾ
ನಿಮ್ ಮನೆ ಎದುರುಗಡೆ ಮನೆ ಐತಲ್ಲ, ಅವರು ಇವತ್ತು ಎಲ್ಲೋ ಬೇರೆ ಕಡೆ ಹೋಗಿದ್ದಾರೆ.
ಹಾ
ಇವತ್ತು ನಿನ್ನ ಹೆಸ್ರ ಮೇಲೆ, ನಿಮ್ಮ ಮನೆಯವ್ರ ಹೆಸ್ರ ಮೇಲೆ ಒಂದು ಎಲ್ಲೋ ಪ್ರಯೋಗ ಆಗ್ತಾ ಇದೆ.
ಈಗ ಸುಳ್ಳದಿಟ್ವಾ ಸ್ವಾಮಿ?
ನಿಮ್ಮ ಮನೆ ಎದುರುಗಡೆ ಮನೆ ಐತಲ್ವಾ, ಮನೆ ಮುಂದೆ ನಿಮ್ಮ ಮನೆ ಎದುರುಗಡೆ ಬಾತ್ರೂಮ್ ಐತೆ, ಮುಂದೆ ಶೆಡ್ ಥರ ಹಾಕೊಂಡಿದಾರಲ್ವಾ, ಸೀಟಿನ ಮನೆ ಅಲ್ವಾ, ಗಾರೆ ಕೆಲ್ಸಕ್ಕೆ ಹೋಗ್ತಾರಲ್ವಾ ಅವರು.
ಹ್ಞೂ ಓ ಓ ಓ
ಮತ್ತೀಗ ನೀನ್ ಇವತ್ತು ಮೊಟ್ಟೆ ತಗೊಂಡು ನಾನು ಹೇಳ್ದಂಗೆ ಮಾಡ್ಲಿಲ್ಲ ಅಂದ್ರೆ ಇನ್ನು ಆರು ತಿಂಗಳಾಗಿ ನೀವೆಲ್ಲ ಸರ್ವನಾಶ.
ಹಾ ಏ ನೀನನ್ನ ಹೇಳ ಮಗ, ಸರ್ವನಾಶ ಆಗ್ತದೆ.
ಏ ಹೋತ.
ಹಾ
ಅದು ಯಾಕೆ ತರ್ತೀಯ ನನ್ ಮುಂದಕ್ಕೆ ನೀನು?
ಮೊಬೈಲ್ ಕಿತ್ತೆ ಎಸೆಕ್ ಬರ್ತಾರೆ ಸ್ವಾಮಿ, ಮೊಬೈಲ್ ಕಿತ್ತೆ ಎಸೆಕ್ ಬರ್ತಾರೆ
ಹಾ, ಪ್ರೀತಿಯಿಂದ ಮುತ್ತು ಕೊಡಪ್ಪ ನೀನ್ ಹೆಂಡತಿಗೆ.
ಸ್ವಾಮಿ.
ಆ
ಏನ್ ಸ್ವಾಮಿ?
ಅಲ್ಲಪ್ಪ, ಮೊಟ್ಟೆ ತಗೊಂಬಂದ
ಹಾ ಹಾ
ನೀ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಬೇಕು ನೀನು. ಆ ಥರ ಸಿಟ್ಟಾಗಿ ಮಾಡ್ಕೊಳ್ಬಾರ್ದು. ನೀನು ಕ್ಲೀನಾಗಿ ನೋಡ್ಕೊಂಡ್ರೆ ಅವ್ರು ಸಿಟ್ಟು ಮಾಡ್ಕೊಳಲ್ಲ. ನೀನು ಕ್ಲೀನಾಗಿ ಕೆಲ್ಸಕ್ಕೆ ಹೋಗಲ್ಲ ಅನ್ಸುತ್ತೆ ನೀನು. ನೀನು ಮನೆಗೆ ಇರೋದಷ್ಟೇ,
ಓ
ಒಂದು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ ಅವ್ರಿಗೆ. ಅದಕ್ಕೆ ಹೆಣ್ಮಕ್ಳಿಗೆ ಬೇಜಾರಾಗಿದೆ.
ಇವನೊಂಥರ ತಲೆಡ್ಕ್ ಸ್ವಾಮಿ ಇದ್ದಂಗೆ ಇವನ್ ಕಾಯಿನ ಹಾಕಿ ಅಲ್ಲಿ ಒಂಥರ ಹೇಳ್ತಾನೆ, ಇಲ್ಲ ಒಳಗ್ ಬಂದಾಗ ಒಂಥರ ಹೇಳ್ತಾನೆ, ಆಚೆ ಹೋದಾಗ ಒಂಥರ ಹೇಳ್ತಾನೆ.
ಹಲೋ,
ಅಲ್ಲ ಸ್ವಾಮಿ, ಇಲ್ಲಿ
ಏನಪ್ಪ ಅದೇ ಏನೋ ಅಂದೆ, ಏನೋ ಕೇಳಿಸ್ಲಿಲ್ಲ.
ಅದ ಅಲ್ಲಿ ಎಲ್ಲ ಒಂಥರ ಹೇಳ್ತೀರಾ, ಇಲ್ಲಿ ಬಂದಾಗ ಒಳಗ್ ಬಂದಾಗ ಅವ್ರು ಕೇಳ್ದಂಗ ಹೇಳ್ತೀರ.
ನೀ ಏನೋ ಕೆಟ್ಟ ಮಾತು ಮಾತಾಡ್ದ?
ಇಲ್ಲ ಸ್ವಾಮಿ, ಕೆಟ್ಟದೇನಿಲ್ಲ, ಅದಕ್ಕೆ ಕಿವಿ ಕೊಡಲ್ವಲ್ಲ, ಸೌಂಡ್ ಜಾಸ್ತಿ ಐತಿ ಅಂತ ನಾನು ಅದಕ್ಕೆ.
ಹಾಂ ಹೌದಾ, ಕೆಟ್ಟ ಮಾತೇನು ಮಾತಾಡಿಲ್ಲ?
ಇಲ್ಲ ಸ್ವಾಮಿ, ಅದೇ ಹಿಂಗೆ ಈಗ ಈಗ ಹಂಗ ಹಿಂಗ ಆಡಿ ಆಚೆ ಕಡೆನೆ ಗಟ್ಟಿ ಆಗಂಗ್ ಕಾಣ್ತಾ ಇತ್ತು ಸ್ವಾಮಿ.
ಈಗ ಈಗ ಹೌದಾ, ನಿನ್ನ ಹೆಂಡತಿ ಅವ್ರು ಅಲ್ಲಿದ್ದಾರೆ ತಾಯಿ? ಅಮ್ಮಂಗೆ ಹೇಳು ಇವತ್ತು ಅಮಾವಾಸ್ಯೆ ಒಂದು ದಿವಸ ಅಲ್ಲೇ ಇದ್ದಾರಾ?
ತಾಯಿ ಹಾ ಹಾ ಏನ್ ಹೇಳಿ ಸ್ವಾಮಿ?
ಲೌಡ್ ಸ್ಪೀಕರ್ ಆನ್ ಮಾಡಿದ್ಯಾ?
ಹ್ಞೂ ಸ್ವಾಮಿ.
ನೋಡವ್ವ ತಾಯಿ, ನಾನು ಎಲ್ಲ ಪೂಜೆ ಪುನಸ್ಕಾರ ಹನ್ನೆರಡು ಗಂಟೆ ಮೇಲೆ ಮಾಡ್ತೀನಿ. ನಿನ್ನ ಗಂಡ ಮದುವೆಗಿಂತ ಮುಂಚೆ ರತ್ನಮ್ಮನ ಮಡಿಕೊಂಡಿದ್ದ, ಲಕ್ಷ್ಮಮ್ಮನ ಮಡಿಕೊಂಡಿದ್ದ, ಆಮೇಲೆ ಲಲಿತನ ಮಡಿಕೊಂಡಿದ್ದ, ಅವನ್ನೆಲ್ಲ ನಾನು ಓಡಿಸ್ತೀನಿ ಇವತ್ತು ರಾತ್ರಿಗೆ.
ಅಂತವೆಲ್ಲ ಹೇಳುವಾಗ ಫೋನ್ ತಗೊಂಡು ಆಚೆ ಕಡೆ ಕೊಂಡೋಗ್ತೀಯ ಇದ್ರೆ ನಾನು ಮಾತಾಡುವಾಗ.
ಇಂತ ನುಂಡ್ರಿ ಬಿಟ್ಟಿವಿ ಸ್ವಾಮಿ, ಒಂದ್ ತಾಯಿನ ಹಾಕ್ಯ
ಹಲೋ.
ನಿಮ್ಮ ಅವ್ನ್ ತುಲ್ ಅಲೋಗ್ ನಮ್ ಸ್ವಾಮಿಗೆ ನಮ್ ತುಣ್ಣೆಕ ಹೋಗ್ರಿ ತಾಯಿನ ಹಾಕಿ.